Hi friends, welcome to Vidya's lifestyle vlogs. ಎಲ್ಲರೂ ಹೇಗಿದ್ದೀರಾ? ನಾನಿವತ್ತು ನಿಮಗೆ ನಮ್ಮ ಕಡೆ ಮಾಡೋ ಅಕ್ಕಿ ಒತ್ತು ಶಾವಿಗೆ ಮತ್ತು ಅದಕ್ಕೆ ಕಾಯಿ ರಸನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲು ಅಕ್ಕಿ ಹಿಟ್ಟನ್ನ ಈ ಥರ ಹುರ್ಕೊಳ್ಳಿ, ಸ್ವಲ್ಪ ಹುರ್ಕೊಂಡ್ರೆ ಸಾಕು. ಮತ್ತು ನಾವು ಮುದ್ದೆ ಮಾಡಲಿಕ್ಕೆ ನೀರು ಇಟ್ಕೊತೀವಲ್ಲ, ಹಾಗೆ ಒಂದು ತಪ್ಪಲಲ್ಲಿ ನೀರನ್ನ ಕುದಿಯೋಕೆ ಇಟ್ಕೊಬೇಕು. ಅದು ಕುದಿಯೋಕೆ ಸ್ಟಾರ್ಟ್ ಆದಾಗ ಅಕ್ಕಿ ಹಿಟ್ಟು ನಾವು ತೊಗೊಂಡಿರ್ತೀವಲ್ಲ, ಎಷ್ಟು ತೊಗೊಂಡಿರ್ತೀವಿ ಅಷ್ಟು ಅದಕ್ಕೆ ಹಾಕ್ಕೊಳ್ಬೇಕು ನೋಡಿಕೊಂಡು. ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಅದನ್ನು. ಸ್ವಲ್ಪ ಉಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ. ಅದನ್ನು ಚೆನ್ನಾಗಿ ಬೇಯಲಿಕ್ಕೆ ಬಿಡಿ. ಆಮೇಲೆ ನೋಡಿ ಈ ಥರ ಮಿಕ್ಸ್ ಮಾಡಿ ಚೆನ್ನಾಗಿ. ಸೇಮ್ ಮುದ್ದೆ ಮಾಡ್ತೀವಲ್ಲ ಹಾಗೇ ಮಾಡ್ಕೊಳ್ಳೋದು. ನೀರಿನ ಪ್ರಮಾಣ ಎಲ್ಲ ಒಂದು ಬಟ್ಲು ಅಕ್ಕಿ ಹಿಟ್ಟು ತೊಗೊಂಡ್ರೆ ಅದಕ್ಕೆ ಒಂದು 2 ಬಟ್ಲಾದರೂ ಬೇಕಾಗುತ್ತೆ ಹಾಗೆ ನೀರು. ನೋಡಿ, ಆಮೇಲೆ ಇದನ್ನು ಚೆನ್ನಾಗಿ ತಿರುಗಿಕೊಂಡು ಗಂಟು ಏನು ಇಲ್ಲದೆ ಇರೋ ಥರ ಚೆನ್ನಾಗಿ ತಿರ್ಕೊಳ್ಳಿ. ಆಮೇಲೆ ಈ ಥರ ಪ್ರೆಸ್ ಮಾಡಿ ಚೆನ್ನಾಗಿ ಈ ಥರ ಉಂಡೆಗಳ ಥರ ಮಾಡಿ ಇಟ್ಕೊಳ್ಬೇಕು ಒಂದು ಕಡೆ. ನಮ್ಮಮ್ಮ ಮಾಡ್ತಾಯಿದ್ದಾರೆ, <laughs> ನಾನು ವೀಡಿಯೋ ಮಾಡ್ತಾಯಿದ್ದೀನಿ ಇವತ್ತು. ನಾನು ಮಾಡ್ತೀನಿ, ಬಟ್ ನಮಗಿಂತನೂ ಅಮ್ಮ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಲ್ವಾ? ಹಾಗಾಗಿ ನೋಡಿ ಈ ಥರ ಮಾಡಿ ಇಟ್ಕೊಳ್ಳಿ. ಆದಷ್ಟು ಶಾವಿಗೆನ ಬಿಸಿ ಇದ್ದಾಗಲೇ ಒತ್ಕೊಬೇಕು. ಇಲ್ಲಿ ನಾನು ನಮ್ಮನೇಲಿ ಶಾವಿಗೆ ಓಡಿಲ್ಲ, ಹಾಗಾಗಿ ಚಕ್ಲಿ ಹೋಳನ್ನ ಯೂಸ್ ಮಾಡ್ತಾಯಿದ್ದೀನಿ. ನೋಡಿ, ಇದರಲ್ಲಿ 2 ಬಿಲ್ಲೆ ಇರುತ್ತೆ, ತುಂಬ ಸ್ಮಾಲ್ ಮತ್ತು ಅದಕ್ಕಿಂತ ಸ್ವಲ್ಪ ಹೋಲು ದೊಡ್ಡದಿರೋದು. ನಾನು ಸ್ಮಾಲ್ನ ಯೂಸ್ ಮಾಡ್ಕೊತಾ ಇದ್ದೀನಿ. ಈಗ ಒಂದು ಉಂಡೆ ತೊಗೊಂಡು ಚಕ್ಲಿ ಹೋಳಲ್ಲಿ ಹಾಕೊಂಡ್ಬಿಟ್ಟು ಕ್ಲೋಸ್ ಮಾಡಿ ಅದನ್ನು ಇವಾಗ ಈ ಥರ ಒತ್ಕೊಬೇಕು. ನಮ್ಮ ಹಸ್ಬೆಂಡ್ ಕೈಯಲ್ಲಿ ಕೊಟ್ಟಿದ್ದೀನಿ ಇವತ್ತು. ನೋಡಿ, ಈ ಥರ ಶಾವಿಗೆನ ಹೊತ್ಕೊಬೇಕು. ಕೆಲವೊಬ್ಬರು ರೌಂಡ್ ಶೇಪಲ್ಲೂ ಕೂಡ ಶಾವಿಗೆನ ಹೊತ್ಕೊತಾರೆ. ಇದೇ ಥರ ಅಲ್ಲಿ ಉಂಡೆ ಇತ್ತಲ್ಲ, ಎಲ್ಲದೂ ಕೂಡ ಇದೇ ಥರ ಪ್ರಿಪೇರ್ ಮಾಡ್ಕೊಳ್ಬೇಕು. ನೋಡಿ, ಆದಷ್ಟು ಬಿಸಿ ಇರಬೇಕಾದ್ರೆ ಎಲ್ಲ ರೆಡಿ ಮಾಡ್ಕೊಳ್ಳಿ. ನೋಡಿ, ಇವಾಗ ನಾನು ಕಾಯಿ ರಸಕ್ಕೆ ಕಾಯಿನ ತುರಿದಿಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಬೆಲ್ಲನ ಮೆಲ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ನಾನಿಲ್ಲಿ ಬ್ಲ್ಯಾಕ್ ಬೆಲ್ಲ ಯೂಸ್ ಮಾಡಿದ್ದೀನಿ. ಇವಾಗ ಮಿಕ್ಸಿ ಜಾರರ್ಗೆ ಒಂದು 5ರಿಂದ 6 ಏಲಕ್ಕಿ ಕಾಯಿ, ಒಂದು ಹಿಡಿಯೋಷ್ಟು ಕಡಲೆ, ಹಾಗೆ ಕೊಬ್ಬರಿ ತುರಿದಿಟ್ಕೊಂಡಿದ್ವಲ್ಲ ಅದು ಹಾಕ್ಕೊಳ್ಳೋಣ. ಕಾಯಿ ತುರಿನ ಆ್ಯಡ್ ಮಾಡ್ಕೊಳ್ಳೋಣ.
ಇದಕ್ಕೆ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳೋಣ. ಗ್ರೈಂಡೆಲ್ಲ ಆದಮೇಲೆ ಆವಾಗಲೇ ಬೆಲ್ಲ ಇಟ್ಕೊಂಡಿದ್ವಲ್ಲ ಮೆಲ್ಟ್ ಮಾಡಿ ಅದು ಮತ್ತು ಕಾಯಿ ಎರಡನ್ನೂ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲನ ಒಂದು ಜಾಲರಿ ಸಹಾಯದಿಂದ ಸೋಸ್ಕೊಳ್ಳಿ. ನೋಡಿ, ಇಷ್ಟೇ ಶಾವಿಗೆ ಮತ್ತು ಕಾಯಿ ರಸ ರೆಡಿ ಆಯಿತು. ಬೆಲ್ಲನ ಜಸ್ಟ್ ಮೆಲ್ಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಸಾಕು. ಇವಾಗ ನೋಡಿ, ತಟ್ಟೆಗೆ ಹಾಕ್ಕೊಂಡು ತಿಂತಾ ಇರೋದೆ. ಇದನ್ನು ರಾಗಿಲಿ ಕೂಡ ಮಾಡ್ಬೋದು, ರಾಗಿ ಹಿಟ್ಟಿನಲ್ಲೂ ಕೂಡ ಅದು ಚೆನ್ನಾಗಿರುತ್ತೆ. ಕೆಲವೊಬ್ಬರು ಒಂದೊಂದು ಕಡೆ ಒಂದೊಂದು ಥರ ಟೇಸ್ಟ್ ಮಾಡ್ತಾರೆ, ನಮ್ಮ ಕಡೆ ಈ ಥರ ಮಾಡ್ತೀವಿ ನೋಡಿ. ಕಾಯಿ ರಸಕ್ಕೆ ತುಪ್ಪನ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್. ಬೆಲ್ಲದ ಬದಲು ಇಲ್ಲಿ ನೀವು ಸಕ್ಕರೆನೂ ಕೂಡ ಯೂಸ್ ಮಾಡ್ಬೋದು ಕಾಯಿ ರಸ ಮಾಡಲಿಕ್ಕೆ. ಇಲ್ಲ ಬಿಳಿ ಬೆಲ್ಲ ಬರುತ್ತಲ್ಲ, ಅದನ್ನು ಯೂಸ್ ಮಾಡಿ. ಬ್ಲ್ಯಾಕ್ ಬೆಲ್ಲ ಟೇಸ್ಟು ಚೆನ್ನಾಗಿರುತ್ತೆ ಅಂತ ಬ್ಲ್ಯಾಕ್ ಬೆಲ್ಲ ಯೂಸ್ ಮಾಡಿದ್ದೀವಿ ನೋಡಿ. ನನಗಂತೂ ತುಂಬ ಇಷ್ಟ ಫ್ರೆಂಡ್ಸ್, ಯಾವಾಗಲೂ ಒಂದ್ಸಲ ತಿನ್ನೋದಲ್ವ, ತುಂಬ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ನಿಮ್ಮ ಮನೇಲೂ ಕೂಡ. ಹಾಗೆ ಈ ಶಾವಿಗೆನ ಚಿಲಕರೆ ಅವರೆಕಾಳು ಸಾಂಬಾರು ಜೊತೆಯೂ ಕೂಡ ಚೆನ್ನಾಗಿರುತ್ತೆ. ಅವರೆಕಾಳು ಸೀಸನ್ನಲ್ಲೂ ಕೂಡ ತುಂಬ ಮಾಡ್ತಾರೆ ಹಳ್ಳಿ ಕಡೆ. ನನಗೆ ಸಾಂಬಾರಿಗಿಂತ ಸ್ವೀಟೇ ಇಷ್ಟ. ನಿಮ್ಮ ಒಪಿನಿಯನ್ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೆ ಕನೆಕ್ಟ್ ಆಗಿಲ್ಲ ಅಂದರೆ ಕನೆಕ್ಟ್ ಆಗಿ. Thank you.